ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಗಾಳಿ ಸಮಸ್ಯೆ ಇದೆ ಇಲ್ಲಾಂದ್ರೆ ಪ್ರೇತಾತ್ಮ ನಮ್ಮ ಮೈಯಲ್ಲಿ ಇದೆ ಅಂತ ಹೆಂಗ್ ಗೊತ್ತಾಗುತ್ತೆ?
ಸರ್. ಸರ್, ಎಲ್ಲ ಕಡೆ ಸುತ್ತಾಡಿ ನಮ್ಗೆ ಎಲ್ಲೂ ಹೋಗ್ತಾ ಇಲ್ಲ ಅನ್ನೋಂಥ ವ್ಯಕ್ತಿಗೂ ಅನ್ನೋಂಥ ಭಕ್ತಾದಿಗಳು ಬಂದಿಲ್ಲಿ ಉಚಿತವಾಗಿ ಮಾಡ್ಕೊಬೋದು ಸರ್. ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಒಂದು ಅಮ್ಮನವ್ರ ಒಂದು ಪೀಠ ಉಚಿತವಾಗಿ ಎತ್ತಿ ಒಂದು ಚೆಕ್ ಮಾಡಿ ಗಾಳಿ ಸಮಸ್ಯೆ ಆ ಪೀಠನ ಎತ್ಕೊಂತಿದ್ದಂಗೆ ಗಾಳಿ ಇತ್ತು ಅಂದರೆ ತನಗೆ ತಾನೇ ರೇಗಿ ಅದೇ ಹೊರಗಡೆ ಯಾರು ಏನು ಅಂತೇಳ್ಬಿಟ್ಟು ಎಲ್ಲ ವಿವರಣೆ ಕೊಟ್ಬಿಡುತ್ತೆ ಸರ್. ಸರ್, ಅಮ್ಮಂದೊಂದು ಪೀಠ ಅಮ್ಮನ ಮುಂದೆಗಡೆ ಅಲ್ಲಿ ಅಲ್ಲಿ ಎತ್ತುತ್ತೀವಿ. ಎತ್ತಿದಾಗ ಏನಂದ್ರೆ ಆ ಪೀಠನ ಒಂದು 5 ನಿಮಿಷ ಅಮ್ಮನೊಂದು ಜ್ಞಾನ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ಸಾಕು ಸರ್. ಗಾಳಿ ಇತ್ತಂದ್ರೆ ರಪ್ಪಂತ ರೆಕ್ಕೊಳುತ್ತೆ, ಗಾಳಿ ಇಲ್ಲಾಂದ್ರೆ ಕರ್ಕೊಂಡು ಹೋಗ್ಬಿಟ್ಟು ಒಂದು ರೌಂಡ್ ಹಾಕ್ಸ್ಕೊಂಬಂದು ಕರೆಕ್ಟಾಗಿ ಬಿಟ್ಬಿಡುತ್ತೆ ಅಲ್ಲಿ, ಗಾಳಿ ಸಮಸ್ಯೆ ಇಲ್ಲ ಅಂದರೆ.
ಉಚಿತವಾಗಿ?
ಸರ್, ಉಚಿತವಾಗಿ ಇರುತ್ತೆ ಸರ್. ಅಮ್ಮಂದೊಂದು ಚೆಕ್ ಮಾಡೋದು, ಗಾಳಿ ಚೆಕ್ ಮಾಡೋದೆಲ್ಲ ಉಚಿತವಾಗೇ ಇರುತ್ತೆ.
ಅಂದ್ರೆ ಇವಾಗ ಗಾಳಿ ಸಮಸ್ಯೆ ಇರೋರು ಯಾರೇ ಬಂದು ಇಲ್ಲಿ ಬಂದು ಚೆಕ್ ಮಾಡ್ಬೋದು?
ಹಾಂ, ಮಾಡ್ಕೊಂಬೋದು ಸರ್, ಸಮಸ್ಯೆ ಏನೂ ಇಲ್ಲ, ಮಾಡ್ಕೊಂಬಹುದು. ಇನ್ನೊಂದೇನಂದ್ರೆ ಅಕಸ್ಮಾತ್ ಎಲ್ಲ ಕಡೆ ಸುತ್ತಾಡಿ ನಮ್ಗೆ ಎಲ್ಲೂ ಹೋಗ್ತಾ ಇಲ್ಲ ಅನ್ನೋಂಥ ವ್ಯಕ್ತಿಗೂ ಅನ್ನೋಂಥ ಭಕ್ತಾದಿಗಳು ಬಂದಿಲ್ಲಿ ಉಚಿತವಾಗಿ ಮಾಡ್ಕೊಬೋದು ಸರ್.